ಡಿಕೆ ಸುರೇಶ್ ಅವರ ಹೆಸರು ಬಳಸಿ ಬಂಗಾರ ವಂಚಿಸದ ಪ್ರಕರಣ. Aishwarya Gowda ಜೈಲಿಗೆ ಹೋಗಿದ್ದು ಆಯ್ತು, ಬೇಲ್ ಮೇಲೆ ಆಚೆ ಬಂದಿತ್ತು ಆಯ್ತು. ಆದ್ರೆ Aishwarya Gowda ವಂಚನೆ ಜಾಲ ಬಗೆದಷ್ಟು ಬಯಲಾಗ್ತಾ ಇದೆ. ಎಂಟು ವರ್ಷಗಳ ಹಿಂದೆ ಐಶ್ವರ್ಯ ಮಾಡಿದ್ದ ಮೋಸಕ್ಕೆ ಇವತ್ತು ಕೇಸ್ ದಾಖಲಾಗಿದೆ. ಯಾವ ಕೇಸ್ ಇದು, ಯಾರು ದಾಖಲಿಸಿದ್ದು, ಯಾವ ರೀತಿ ವಂಚನೆಯ ಆರೋಪ ಕೇಳೋಕ್ ಸಿಕ್ಕಿದೆ, ಇದರ ಒಂದು ವರದಿ ನಿಮ್ಮ ಮುಂದೆ.
ಮಧ್ಯಂತರ ಬೇಲ್ ಸಿಕ್ಕರೂ ಐಶ್ವರ್ಯಗಿಲ್ಲ ಖುಷಿ. ಮತ್ತೊಂದು ಕೇಸ್ನಲ್ಲಿ ಬಂಗಾರಿ ಬಂಧನ ಫಿಕ್ಸ್. ಬರೋಬ್ಬರಿ ಎಂಟು ಪಾಯಿಂಟ್ ನಾಲ್ಕು ಒಂದು ಕೋಟಿ ರೂಪಾಯಿ ಚಿನ್ನ ವಂಚನೆ ಕೇಸ್ನಲ್ಲಿ ಜೈಲು ಸೇರಿದ್ದ ವಂಚಕಿ Aishwarya Gowda ದಂಪತಿ ನಿನ್ನೆ ರಾತ್ರಿ ಮಧ್ಯಂತರ ಬೇಲ್ ಪಡೆದು ರಿಲೀಸ್ ಆಗಿದ್ರು. ಈ ಬೆನ್ನಲ್ಲೇ ಇದೀಗ ಮತ್ತೊಂದು ದೋಖ ಬಯಲಾಗಿದೆ. ಹೌದು, ಚಿನ್ನದ ವಂಚಕಿ ಐಶ್ವರ್ಯ ವಿರುದ್ಧ ಮಂಡ್ಯದಲ್ಲಿ ಮತ್ತೊಂದು ಕೇಸ್ ದಾಖಲಾಗಿದೆ. ಮಂಡ್ಯ ಮೂಲದ ದಂಪತಿಗೆ ಐವತ್ತೈದು ಲಕ್ಷ ರೂಪಾಯಿ ಹಣ ವಂಚಿಸಿರುವ ಸಂಬಂಧ ಎಫ್ಐಆರ್ ದಾಖಲಾಗಿದೆ. ಐಶ್ವರ್ಯ ವಂಚನೆ ಜಾಲ ದೊಡ್ಡದಾಗುತ್ತಲೇ ಇದೆ. ಮಂಡ್ಯ ಮೂಲದ ರವಿಕುಮಾರ್, ಪೂರ್ಣಿಮಾ ಎಂಬುವರಿಗೆ ಐಶ್ವರ್ಯ ಹೆಚ್ಚು ಬಡ್ಡಿ, ಸೈಟ್ ಆಸೆ ತೋರಿಸಿ ಹಣ ಪಡೆದು ವಂಚನೆ ಮಾಡಿದ್ದಾಳಂತೆ.
ಅವರು ನಮಗೆ ದುಡ್ಡು ಕೊಡ್ತೀನಿ ಅಂತೇಳಿ, ಡಬಲ್ ದುಡ್ಡು ಮಾಡ್ತೀನಿ ಅಂತ ಹೇಳಿ ನಮ್ಮ ನಮ್ಮ ಮನೆ ಮೇಲೆ ಹಣ ಇಡಿಸಿ ತೊಗೊಂಡಿದ್ದಾರೆ. ನಾವು ಹುಡುಕಿ ಹುಡುಕಿ ಸಾಕಾಯಿತು. ಮನೆ ತೆಗೆಲ್ಲ ಹೋದ ಸತ್ತು ಕೇಳಿ ಯಾಕೆ ಕೇಳಲಿಲ್ಲ ಅವರು. ಕೇಳಿ ಕೇಳಿ ಸಾಕಾಯಿತು. ಮತ್ತೆ ನಮಗೆ ಅವ್ರು ಅವತ್ತಿಂದ ಪ್ರೂಫ್ ಸಿಗಲಿಲ್ಲ. ನಾವು ಯಾವುದೇ ಹಣ ಕೊಟ್ಟಿರೋದಕ್ಕೂ ಪ್ರೂಫ್ ಇಲ್ಲ. ಅಂದರೆ ಏನಾಗಿದೆ, ಕ ಬೈ ಕ್ಯಾಶ್ ಕೊಟ್ಟಿರೋದೆಲ್ಲ ಬ್ಯಾಂಕಿಂದ ಸಾಲ ಮಾಡಿ. ಈಗ ಅದನ್ನು ನಾವು ಕೇಳೋಕೆ ಹೋದ್ರೆ ನಾ ಏನು ಅಂತ ಕೊಡ್ತೀನಿ ಕೊಡ್ತೀನಿ ಅಂತಾರೆ ಹೊರತು ಅದನ್ನ ಮಾಹಿತಿ ಕೊಡ್ತಾ ಇಲ್ಲ, ಒಂದು ರೂಪಾಯಿನೂ ಕೊಡ್ತಾ ಇಲ್ಲ ಅವರು. ಪರಿಸ್ಥಿತಿ ಹಂಗಾಗಿದೆ. ನಾವು ಅದಕ್ಕೆ ನೋಡ್ಕೊಂಡು ನಾವು ಸುಮಾರು ನಾಲ್ಕೈದು ವರ್ಷದಿಂದ ಸುಮಾರು ನೋಡಿ ನೋಡಿ ಸಾಕಾಯಿತು, ಸಿಗಲಿಲ್ಲ ಅವರು.
ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆ ಆ ಪೊಲೀಸ್ ಸ್ಟೇಷನ್ನಲ್ಲಿ ಎಫ್ I R ಮಾಡ್ತಾರೆ, ಮುಂದೆ ತನಿಖೆ ಮಾಡ್ತಾರೆ. ಅದು ಸಾಮಾನ್ಯವಾದಂಥ ಪ್ರಕ್ರಿಯೆ. ಅದಕ್ಕೆ ಸರ್ಕಾರ ಎಲ್ಲದಕ್ಕೂ ಕೂಡ ಭಾಗ ಭಾಗಿಸ್ ಭಾಗವಹಿಸೋದಿಲ್ಲ ಅಥವಾ ಸರ್ಕಾರನೂ ಕೂಡ ಸಣ್ಣ ವಿಚಾರಗಳಿಗೂ ಕೂಡ ಸರ್ಕಾರವನ್ನ ತರೋದು ಅಷ್ಟೊಂದು ಸರಿ ಇರೋದಿಲ್ಲ.
ಮಂಡ್ಯ ಪೂರ್ವ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದ್ದು, Aishwarya Gowda ಜೊತೆ ಪತಿ ಹರೀಶ್, ಸಹೋದರ ಹಳ್ಳಿ ಮಂಜು ಕೂಡ ಆರೋಪಿಗಳು. ಕೋಟಿ ಕೋಟಿ ವಂಚಿಸಿದ್ರು Aishwarya Gowda ವಿರುದ್ಧ ಪೊಲೀಸರು ಯಾವುದೇ ಕಠಿಣ ಕ್ರಮ ಕೈಗೊಂಡಿಲ್ಲ. ಇದೀಗ ಮತ್ತೊಂದು ವಂಚನೆ ಬಯಲಾಗಿದ್ದು, ಈಗಲಾದ್ರೂ ಪೊಲೀಸರು ಕ್ರಮ ಕೈಗೊಳ್ತಾರಾ, ಇಂದೇ ಐಶ್ವರ್ಯ ಅರೆಸ್ಟ್ ಆಗ್ತಾಳಾ ಕಾದು ನೋಡಬೇಕಿದೆ. Anand, Republic Kannada, Mandya.
Aishwarya Gowda ಮೋಸದ ಜಾಲದಲ್ಲಿ ದೊಡ್ಡ ದೊಡ್ಡವರ ಹೆಸರೇ ಇದೀಗ ಕೇಳೋಕ್ ಸಿಗ್ತಾ ಇದೆ. ಐಶ್ವರ್ಯ ಅಂದ್ರೆ ಈ ಕಿಲಾಡಿ ಗ್ಯಾಂಗ್ ನಿಂದ ಕಾಂಗ್ರೆಸ್ ನಾಯಕರಿಗೇನೆ ವಂಚನೆ ಆಗಿದೆ ಅನ್ನೋ ವಿಚಾರ. ಇವಳ ಧೋಕಾ ದುಡ್ಡಿನಲ್ಲಿ ಕೈ ನಾಯಕರಿಗೆ ಪಾಲು ಹೋಗ್ತಿದೆ ಅನ್ನೋ ಆರೋಪ ಕೂಡ ಕೇಳೋಕ್ ಬಂದಿದೆ. ಈ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಐಶ್ವರ್ಯ ವಂಚನೆ ಜಾಲದಲ್ಲಿದ್ಯಾ ಶಾಸಕನ ಕೈ? ಸಿದ್ದರಾಮಯ್ಯ ಆಪ್ತನ ವಿರುದ್ಧ ಬಿಗ್ ಬಾಂಬ್. ಡಿಕೆ ಸುರೇಶ್ ಹೆಸರೇಳಿ ಕೋಟಿ ಕೋಟಿ ವಂಚಿಸಿದ್ದ ಐಶ್ವರ್ಯ ಕೇಸ್ ರಾಜಕೀಯ ರಣರಂಗಕ್ಕೆ ವೇದಿಕೆಯಾಗ್ತಿದೆ. ಇದೀಗ ಗೋಲ್ಡ್ ಗೋಲ್ಮಾಲ್ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಆಪ್ತ ಕಾಂಗ್ರೆಸ್ ಶಾಸಕನ ಹೆಸರು ಕೇಳಿ ಬರ್ತಿದೆ. ಹೌದು, ಐಶ್ವರ್ಯ ಕೇಸ್ನಲ್ಲಿ ಕಾಂಗ್ರೆಸ್ ನಾಯಕರ ಹೆಸರು ಕೇಳಿ ಬರುತ್ತಲೇ ಇವೆ. ಸಂಸದ ಡಿಕೆ ಸುರೇಶ್ ಹೆಸರು ಬಳಿಕ ಇದೀಗ ಸಿಎಂ ಸಿದ್ದು ಆಪ್ತ ಮಳವಳ್ಳಿ ಕಾಂಗ್ರೆಸ್ ಶಾಸಕ ನರೇಂದ್ರ ಸ್ವಾಮಿ ಹೆಸರು ಗಂಟು ಬಿದ್ದಿದೆ. ಕೈ ಶಾಸಕ ನರೇಂದ್ರ ಸ್ವಾಮಿಗೂ ಹಾಗೂ Aishwarya ಗೌಡಗೂ ನಂಟಿದೆ ಎಂದು ಮಳವಳ್ಳಿಯ ಮಾಜಿ ಶಾಸಕ ಕೆ Annadani ಸ್ಫೋಟಕ ಆರೋಪವನ್ನ ಮಾಡಿದ್ದಾರೆ. Aishwarya Gowda ವಂಚಿಸಿದ ಹಣದಲ್ಲಿ ನರೇಂದ್ರ ಸ್ವಾಮಿ ಚುನಾವಣೆ ಮಾಡಿದ್ದಾರೆ ಎಂದು ಬಿಗ್ ಬಾಂಬ್ ಸಿಡಿಸಿದ್ದಾರೆ. ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ ಗೃಹ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ.
ಈಗ Aishwarya Gowda ಕೋರ್ಟ್ ಕೇಸ್ ವಿಚಾರವಾಗಿ ಕಾಂಗ್ರೆಸ್ ನಾಯಕರು ಭಾಗಿಯಾಗಿದ್ದಾರೆ. ಅಂದ್ರೆ ಅಲ್ಲಿರುವಂತಹ ಹಣವನ್ನ ಚುನಾವಣೆ ಖರ್ಚು ಮಾಡಿದ್ದಾರೆ ಅನ್ನುವಂತಹ ಮಾತನ್ನು ಜೆಡಿಎಸ್ ನಾಯಕ Annadani ಹೇಳಿರುವಂತಹದ್ದು.
ಇಲ್ಲ, ನನಗೆ ಗೊತ್ತಿಲ್ಲ ಅದು, ನನಗೆ ನನ್ನ ಗಮನದಲ್ಲಿಲ್ಲ ಅದು.
ಐಶ್ವರ್ಯ ಕೇಸ್ನಲ್ಲಿ ಕಾಂಗ್ರೆಸ್ ನಾಯಕರ ಪಾತ್ರ ಇದೆ. ಐಶ್ವರ್ಯಳನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಿ ಎಂದು ಮಾಜಿ ಶಾಸಕ Annadani ಆಗ್ರಹಿಸಿದ್ದಾರೆ.
ಐಶ್ವರ್ಯ ಗೌಡ್ರಂತವ್ರಿಗೆ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು. ಕೂಡಲೇ ಅವರನ್ಗೆ ಯಾರ್ಯಾರು ಇನ್ವಾಲ್ವ್ ಅವ್ರ ಜೊತೆ ಸಹಕಾರ ಮಾಡಿದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ, ಆ ಎಲ್ಲ ರಾಜಕಾರಣಿಗಳ ಹೆಸರು ಕೂಡ ಇವತ್ತು ಗೊತ್ತಾಗಬೇಕು ಸಾರ್ವಜನಿಕವಾಗಿ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೀನಿ.
ದಿನದಿಂದ ದಿನಕ್ಕೆ ಐಶ್ವರ್ಯ ಕೇಸ್ ಹೊಸ ಹೊಸ ತಿರುವನ್ನ ಪಡೆದುಕೊಳ್ತಾ ಇದ್ದು, ವಂಚಕಿ ಹಿಂದೆ ಇನ್ನು ಯಾರ್ಯಾರ ಕೈವಾಡ ಇದೆ ಅನ್ನೋದು ಮುಂದೆ ಗೊತ್ತಾಗಬೇಕಿದೆ. Anand, Republic Kannada, Mandya.
D K Suresh ಅವರ ಹೆಸರು ಬಳಸಿ ಬಂಗಾರ ವಂಚಿಸದ ಪ್ರಕರಣ. Aishwarya Gowda ಜೈಲಿಗೆ ಹೋಗಿದ್ದು ಆಯ್ತು, ಬೇಲ್ ಮೇಲೆ ಆಚೆ ಬಂದಿತ್ತು ಆಯ್ತು. ಆದ್ರೆ Aishwarya Gowda ವಂಚನೆ ಜಾಲ ಬಗೆದಷ್ಟು ಬಯಲಾಗ್ತಾ ಇದೆ. ಎಂಟು ವರ್ಷಗಳ ಹಿಂದೆ ಐಶ್ವರ್ಯ ಮಾಡಿದ್ದ ಮೋಸಕ್ಕೆ ಇವತ್ತು ಕೇಸ್ ದಾಖಲಾಗಿದೆ. ಯಾವ ಕೇಸ್ ಇದು, ಯಾರು ದಾಖಲಿಸಿದ್ದು, ಯಾವ ರೀತಿ ವಂಚನೆಯ ಆರೋಪ ಕೇಳೋಕ್ ಸಿಕ್ಕಿದೆ, ಇದರ ಒಂದು ವರದಿ ನಿಮ್ಮ ಮುಂದೆ.
ಮಧ್ಯಂತರ ಬೇಲ್ ಸಿಕ್ಕರೂ ಐಶ್ವರ್ಯಗಿಲ್ಲ ಖುಷಿ. ಮತ್ತೊಂದು ಕೇಸ್ನಲ್ಲಿ ಬಂಗಾರಿ ಬಂಧನ ಫಿಕ್ಸ್. ಬರೋಬ್ಬರಿ ಎಂಟು ಪಾಯಿಂಟ್ ನಾಲ್ಕು ಒಂದು ಕೋಟಿ ರೂಪಾಯಿ ಚಿನ್ನ ವಂಚನೆ ಕೇಸ್ನಲ್ಲಿ ಜೈಲು ಸೇರಿದ್ದ ವಂಚಕಿ Aishwarya Gowda ದಂಪತಿ ನಿನ್ನೆ ರಾತ್ರಿ ಮಧ್ಯಂತರ ಬೇಲ್ ಪಡೆದು ರಿಲೀಸ್ ಆಗಿದ್ರು. ಈ ಬೆನ್ನಲ್ಲೇ ಇದೀಗ ಮತ್ತೊಂದು ದೋಖ ಬಯಲಾಗಿದೆ. ಹೌದು, ಚಿನ್ನದ ವಂಚಕಿ ಐಶ್ವರ್ಯ ವಿರುದ್ಧ ಮಂಡ್ಯದಲ್ಲಿ ಮತ್ತೊಂದು ಕೇಸ್ ದಾಖಲಾಗಿದೆ. ಮಂಡ್ಯ ಮೂಲದ ದಂಪತಿಗೆ ಐವತ್ತೈದು ಲಕ್ಷ ರೂಪಾಯಿ ಹಣ ವಂಚಿಸಿರುವ ಸಂಬಂಧ ಎಫ್ಐಆರ್ ದಾಖಲಾಗಿದೆ. ಐಶ್ವರ್ಯ ವಂಚನೆ ಜಾಲ ದೊಡ್ಡದಾಗುತ್ತಲೇ ಇದೆ. ಮಂಡ್ಯ ಮೂಲದ ರವಿಕುಮಾರ್, ಪೂರ್ಣಿಮಾ ಎಂಬುವರಿಗೆ ಐಶ್ವರ್ಯ ಹೆಚ್ಚು ಬಡ್ಡಿ, ಸೈಟ್ ಆಸೆ ತೋರಿಸಿ ಹಣ ಪಡೆದು ವಂಚನೆ ಮಾಡಿದ್ದಾಳಂತೆ.
ಅವರು ನಮಗೆ ದುಡ್ಡು ಕೊಡ್ತೀನಿ ಅಂತೇಳಿ, ಡಬಲ್ ದುಡ್ಡು ಮಾಡ್ತೀನಿ ಅಂತ ಹೇಳಿ ನಮ್ಮ ನಮ್ಮ ಮನೆ ಮೇಲೆ ಅಡ ಇಡಿಸಿ ತೊಗೊಂಡಿದ್ದಾರೆ. ನಾವು ಹುಡುಕಿ ಹುಡುಕಿ ಸಾಕಾಯಿತು. ಮನೆ ತೆಗೆಲ್ಲ ಹೋದ ಸತ್ತು ಕೇಳಿ ಯಾಕೆ ಕೇಳಲಿಲ್ಲ ಅವರು. ಕೇಳಿ ಕೇಳಿ ಸಾಕಾಯಿತು. ಮತ್ತೆ ನಮಗೆ ಅವ್ರು ಅವತ್ತಿಂದ ಪ್ರೂಫ್ ಸಿಗಲಿಲ್ಲ. ನಾವು ಯಾವುದೇ ಹಣ ಕೊಟ್ಟಿರೋದಕ್ಕೂ ಪ್ರೂಫ್ ಇಲ್ಲ. ಅಂದರೆ ಏನಾಗಿದೆ, ಕ ಬೈ ಕ್ಯಾಶ್ ಕೊಟ್ಟಿರೋದೆಲ್ಲ ಬ್ಯಾಂಕಿಂದ ಸಾಲ ಮಾಡಿ. ಈಗ ಅದನ್ನು ನಾವು ಕೇಳೋಕೆ ಹೋದ್ರೆ ನಾ ಏನು ಅಂತ ಕೊಡ್ತೀನಿ ಕೊಡ್ತೀನಿ ಅಂತಾರೆ ಹೊರತು ಅದನ್ನ ಮಾಹಿತಿ ಕೊಡ್ತಾ ಇಲ್ಲ, ಒಂದು ರೂಪಾಯಿನೂ ಕೊಡ್ತಾ ಇಲ್ಲ ಅವರು. ಪರಿಸ್ಥಿತಿ ಹಂಗಾಗಿದೆ. ನಾವು ಅದಕ್ಕೆ ನೋಡ್ಕೊಂಡು ನಾವು ಸುಮಾರು ನಾಲ್ಕೈದು ವರ್ಷದಿಂದ ಸುಮಾರು ನೋಡಿ ನೋಡಿ ಸಾಕಾಯಿತು, ಸಿಗಲಿಲ್ಲ ಅವರು.
ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆ ಆ ಪೊಲೀಸ್ ಸ್ಟೇಷನ್ನಲ್ಲಿ ಎಫ್ ಐ ಆರ್ ಮಾಡ್ತಾರೆ, ಮುಂದೆ ತನಿಖೆ ಮಾಡ್ತಾರೆ. ಅದು ಸಾಮಾನ್ಯವಾದಂಥ ಪ್ರಕ್ರಿಯೆ. ಅದಕ್ಕೆ ಸರ್ಕಾರ ಎಲ್ಲದಕ್ಕೂ ಕೂಡ ಭಾಗ ಭಾಗಿಸು ಭಾಗವಹಿಸೋದಿಲ್ಲ ಅಥವಾ ಸರ್ಕಾರನೂ ಕೂಡ ಸಣ್ಣ ವಿಚಾರಗಳಿಗೂ ಕೂಡ ಸರ್ಕಾರವನ್ನ ತರೋದು ಅಷ್ಟೊಂದು ಸರಿ ಇರೋದಿಲ್ಲ.
ಮಂಡ್ಯ ಪೂರ್ವ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದ್ದು, Aishwarya Gowda ಜೊತೆ ಪತಿ ಹರೀಶ್, ಸಹೋದರ ಹಳ್ಳಿ ಮಂಜು ಕೂಡ ಆರೋಪಿಗಳು. ಕೋಟಿ ಕೋಟಿ ವಂಚಿಸಿದ್ರು Aishwarya Gowda ವಿರುದ್ಧ ಪೊಲೀಸರು ಯಾವುದೇ ಕಠಿಣ ಕ್ರಮ ಕೈಗೊಂಡಿಲ್ಲ. ಇದೀಗ ಮತ್ತೊಂದು ವಂಚನೆ ಬಯಲಾಗಿದ್ದು, ಈಗಲಾದ್ರೂ ಪೊಲೀಸರು ಕ್ರಮ ಕೈಗೊಳ್ತಾರಾ, ಇಂದೇ ಐಶ್ವರ್ಯ ಅರೆಸ್ಟ್ ಆಗ್ತಾಳಾ ಕಾದು ನೋಡಬೇಕಿದೆ. ಆನಂದ್, republic kannada, ಮಂಡ್ಯ.